ರಘುವೀರ್ ರಘುವೀರ್ ಒಂದು ಸಾಮಾನ್ಯವಾದ ವ್ಯಕ್ತಿ ಅಲ್ಲ. ಅವ್ರ ತಂದೆ ಟಿ ಮುನಿಯಲ್ಲಪ್ಪನವರು ಚೌಡಯ್ಯ ಮೆಮೋರಿಯಲ್ ಹಾಲ್ನ ನಿರ್ಮಾಣ ಮಾಡಿ ಇವತ್ತು ಚೌಡಯ್ಯ ಮೆಮೋರಿಯಲ್ ಹಾಲ್ ಇನ್ನು ಎಷ್ಟು ವರ್ಷಗಳು ಎಷ್ಟು ಯುಗಗಳು ದಾಟಿದ್ರು ಕೂಡ ಆ ಹೆಸರು ಹೇಳ್ತಾ ಇರ್ತಾರೆ. ಅಂಥವರ ಒಬ್ಬ ಮಗ ಪಾಪ ರಘುವೀರವರು. ಒಂದು ಎರಡನೇದು, ಎಲ್ಲದಕ್ಕಿಂತ ಜಾಸ್ತಿ ನನ್ನ ತಾಯಿಯವ್ರಿಗೆ ರಘುವೀರ್ನ ಕಂಡ್ರೆ ನನಗಿಂತ ಜಾಸ್ತಿ ಪ್ರೀತಿ. ಅಂದರೆ ಇಬ್ಬರು ಒಂದೇ ಥರ ಮಾತಾಡಿಕೊಂಡು ಆಟ ಆಡಿಕೊಂಡು ಬನ್ನಿ ಅಮ್ಮ ಅಂತ ನಮ್ಮನ್ನು ಕರ್ಕೊಂಡು, ಆವತ್ತಿಗೆ ನಾವು ಅಂಬಾಸಿಡರ್ ಕಾರು, ಅವರು ಮಾರುತಿ ಕಾರು, ವ್ಯಾನು ಅದೆಲ್ಲ ಇಟ್ಟು ಚೆನ್ನಾಗಿ ಸೌಕರ್ಯವಾಗಿದ್ದಂಥ ವ್ಯಕ್ತಿಗಳವರು. ತಮಿಳ್ನಾಡಿನಲ್ಲಿ ನನ್ನ ಮನೆಯಲ್ಲಿ ಬಂದು ಪ್ರಾಕ್ಟೀಸ್ ಮಾಡ್ತಾರೆ. ಪ್ರಭುದೇವ ಡ್ಯಾನ್ಸ್ ಮಾಸ್ಟರ್ನ ಪರಿಚಯ ಮಾಡಿಸಿ, ಸುಂದರಂ ಮಾಸ್ಟರ್ನ ಪರಿಚಯ ಮಾಡಿಸಿ ಡ್ಯಾನ್ಸ್ ಎಲ್ಲ ಕಲಿತು ಪಾಪ ರಘುವೀರು ಚೈತ್ರದ ಪ್ರೇಮಾಂಜಲಿ ಮಾಡಿ ಅದು ಇಪ್ಪತ್ತೈದನೇ ವಾರ ಹೋಗಿ ಯಶಸ್ವಿಯಾಗಿ ಚೆನ್ನಾಗೇ ಇದ್ದು. ಏನು ಮಾಡೋಕ್ಕಾಗಲ್ಲ, ಈ ಈ ಚಂದ್ರನಿಗೆ ಕೂಡ ಒಂದು ಮಚ್ಚೆ ಥರ ಕೆಲವು ಗಳಿಗೆಗಳು ಬರುತ್ತೆ ಅಮಾವಾಸ್ಯೆ ಅಂತ. ಅಮಾವಾಸ್ಯೆ ತುಂಬೇ ಹೋಗ್ಬಿಡ್ತು ರಘುವೀರ್ ಅವ್ರ ಜೀವನದಲ್ಲಿ ಪಾಪ. ಅವ್ರಿಗೆ ಅದರಿಂದ ಈಚೆ ಕಡೆ ಬರೋಕೆ ಆಗಲಿಲ್ಲ, ಕತ್ಲೆ ಕೌದ್ಬಿಡ್ತು. ಆದರೆ ಎಷ್ಟೇ ಕತ್ಲೆ ಕೌದ್ರು ಕೂಡ ರಘುವೀರ್ ಅಂತ ಒಂದು ಒಳ್ಳೆ ಆರ್ಟಿಸ್ಟು, ಆಯಪ್ಪನ ಹತ್ರ ಆ ಥರ ಒಬ್ಬ ಒಳ್ಳೆ ಕತೆ ಬಗ್ಗೆ ಒಂದು ಯೋಚನೆ ಮಾಡುವಂಥ ಶಕ್ತಿ ರಘುವೀರ್ಗೆ. ಆಮೇಲೆ ಬೇಗ ಬೇಗ ಸಿನಿಮಾನ ಮುಗಿಸ್ಬೇಕು ಅನ್ನುವಂಥದ್ದು ಆ ನಾರಾಯಣ ಅವ್ರ ಜೊತೆ ಸೇರ್ಕೊಂಡಾಗ್ಲಿ, ಅದು ರಘುವೀರ್ಗೇನೆ ಒಂದು ಟ್ಯಾಲೆಂಟ್ ಇತ್ತು. ಆಮೇಲೆ ಅವ್ರ ಜೊತೆಲೇ ಇದ್ರು ಶೋಭರಾಜ್ ಅನ್ನುವಂಥವ್ರು. ಇವತ್ತು ಶೋಭರಾಜ್ ಅವರು ಗುರುತಿಸ್ಕೋಬೇಕಾದ್ರೆ ಕಾರಣನೂ ಕೂಡ ರಘುವೀರ್ ಅವರನ್ನೇ. ರಘುವೀರ್ ಹೆಸರನ್ನ ನಾವು ಹೇಳಲೇಬೇಕಾದ ಭಾರಿ ದೊಡ್ಡ ವಿಷಯ ಇದೆ ಇಂಡಸ್ಟ್ರಿನಲ್ಲಿ. ನಾನಂತೂ ರಘುವೀರ್ನ ಯಾವತ್ತೂ ಮರೆಯಲ್ಲ. ಪಾಪ ನಾವು ನಮ್ಮ ಕಷ್ಟಕ್ಕೆ ತಮಿಳ್ನಾಡಿನಲ್ಲಿದ್ದೀವಿ. ಏ ವಿನು ಎಲ್ಲಿದೆಯಾ ವಿನು ಅಂತ ಆ ಮಾತು ಕೆಲವೊಬ್ರಿಗೆ ಮಾತ್ರ ಗೊತ್ತು. ಅದರಲ್ಲಿ ರಘುವೀರು ಅಷ್ಟು ನಮ್ಮ ಜೊತೆಲಿ ಪಳಗಿದ್ರಿಂದ ಆ ವಿನು ಅನ್ನುವಂಥ ಮಾತು ನಾ ಎಂದೂ ಮರೆಯೋಕ್ಕಾಗಲ್ಲ. ಪಾಪ ನಾನು ತಮಿಳ್ನಾಡಿನಲ್ಲಿದ್ದೀನಿ, ಅಪ್ಪ ನಮ್ಮ ಗೇಟ್ ಹತ್ರ ಬಂದಿದ್ದಾರೆ, ಅಲ್ಲಿ ಜನ ಆತನ ರಿಸೀವ್ ಮಾಡಲಿಲ್ಲ ಕರೆಕ್ಟಾಗಿ. ಎಷ್ಟು ನೋವಿದೆ ನೋಡ್ಕೊಳ್ರಿ. ಅಲ್ಲಿಂದ ನಾನು ಬಂದವನೇ ರಘುವೀರ್ ಅವ್ರನ್ನ ಇಲ್ಲ ಇನ್ನು ಅನ್ನುವಂಥದ್ದು ಮಾತ್ರ ನಮಗೆ ಕೇಳಿ ಬಂತೆ ಹೊರತು ಭಾರಿ ನೋವಾಯ್ತು. ಗಣೇಶ್ ಕಾಸರಗೋಡು ಅವರೊಂದು ಇಂಟರ್ವ್ಯೂನಲ್ಲಿ ನನ್ನ ಹತ್ರ ಮಾತಾಡ್ತಾ ಮಾತಾಡ್ತಾ ರಘುವೀರ್ ಬಗ್ಗೆ ಮಾತಾಡಿದ್ರೆ, ಲೈವಲ್ಲಿ ನಾನು ಮಾತಾಡಿದಾಗ ರಘುವೀರ್ ಬಗ್ಗೆ ನಾನು ಮಾತಾಡಿದೆ. ಪಾಪ ಎಲ್ಲ ಪಾಪ ಸರಿಯಾಗಿತ್ತು ಆತನಿಗೆ. ಎಲ್ಲೋ ಒಂದು ಕಡೆ ಸ್ವಲ್ಪ ತಂದೆ ತಾಯಿ ಮಾತು ಕೇಳ್ಬೋದಾಗಿತ್ತು ಅನ್ನುವಂಥ ಒಂದು ಅನಿಸಿಕೆ ನಮಗೂ. ಇವತ್ತು ನಾನು ಸಾವಿರಾರು ಜನ ಮಕ್ಕಳಿಗೆ ಏನು ಹೇಳೋಕ್ಕೆ ಇಷ್ಟಪಡ್ತಾ ಇದ್ದೀನಿ ಅಂದರೆ, ತಂದೆ ತಾಯಿ ಅಂತ ಒಂದು ಇದ್ದಾರೆ ನಮಗೆ, ಅವರು ಗೌರವ ಕೊಡಬೇಕು.
ಅವರೇ ನಮಗೆಲ್ಲ ಅನ್ನುವಂಥ ಭಾವನೆನ ಬಂದು ಇಂಗ್ಲೀಷ್ನವ್ರು ಹೇಳ್ಕೊಡೋಕ್ಕಾಗಲ್ಲ ನಮ್ಗೆ. ಫಾದರ್ ಆ್ಯಂಡ್ ಮದರ್ ಅಂದ್ಬಿಡ್ತಾರೆ. ಅದೇ ನೋಡ್ರಿ, ನೀವು ತಂದೆ ತಾಯಿ ಅನ್ನೋದಕ್ಕೆ ಫಾದರ್ ಆ್ಯಂಡ್ ಮದರ್ಗೆ ಎಷ್ಟು ಡಿಫ್ರೆನ್ಸ್ ಇದೆ ನೋಡ್ರಿ ನಿಮಗೆ. ಅಂದರೆ ಆ ತಂದೆ ಸ್ಥಾನದ ಭಗವಂತನು ಕೂಡ ತಂದೆ ಕಾಪಾಡಪ್ಪ ಅಂತೀವಿ ನಾವು. ಹಾಗಾದರೆ ಅವ್ನು ಬಂದ್ ಭಗವಂತನು ತಂದೆ ಸಮಾನ. ಅದರಿಂದ ನಾ ಏನು ಹೇಳ್ತಾ ಇದ್ದೀನಿ, ಹಿಂದುತ್ವನ ಅರ್ಥ ಮಾಡ್ಕೊಳ್ಳೋದಾದರೆ ಖಂಡಿತ ನಮ್ಮ ಜನ್ಮ ಕೊಟ್ಟವ್ರ ತಂದೆ ತಾಯಿನ ನಾವು ಅರ್ಥ ಮಾಡ್ಕೋಬೇಕು. ಎಲ್ಲ ಒಂದು ಕಡೆ ಪಾಪ ರಘುವೀರ್ ಅವ್ರಿಗೆ ಒಳ್ಳೆ ಮನುಷ್ಯ, ಆ ಎರಡನೇ ಮಾತೇ ಇಲ್ಲ ಪಾಪ. ತನ್ನ ಜೀವನದ ಪರ್ಸ್ನಲ್ ಲೈಫ್ನಲ್ಲಿ ಪಾಪ ತನಗೆ ಆಗಿರುವಂಥ ನೋವಿನಲ್ಲಿ ಪಾಪ ಇವತ್ತು ರಘುವೀರವರು ನಮ್ಮ ಮಧ್ಯದಲ್ಲಿಲ್ಲ. ಇದಿದ್ರೆ ಎಷ್ಟೋ ಚೆನ್ನಾಗಿರೋದು. ಏನು ಚೆನ್ನಾಗಿರೋದು ಅಂದರೆ, ಒಂದಷ್ಟು ಕಾಲ ನಾವು ಬಾಳಿದ್ವಿ, ಅವ್ರಿಗೂ ದೇವರು ಏನು ಕೊರತೆ ಮಾಡಿರಲಿಲ್ಲ. ರಾಜನ್ ಥರ ಕೂತ್ಕೊಂಡು ನೆಮ್ಮದಿಯಾಗಿ ಒಂದಷ್ಟು ಜನ ಯಾರನ್ನು ನಂಬಿ ನಾವು ಹುಟ್ಟಿದ್ವಿ, ಇವರನ್ನೇ ಕಟ್ಕೋತೀವಿ ಅಂತ ನಾವು ಹುಟ್ಟಿದ್ವಾ, ದೇ ಅಪ್ಪಮ್ಮನಿಗೆ ನಾವು ಹುಟ್ತೀವಿ ಅಂತ ನಾವು ಹುಟ್ಟಿದ್ವಾ, ಈ ಬಣ್ಣ ಹೊತ್ಕೊಂಡೇ ನಾವು ಹುಟ್ತೀವಿ ಅಂತ ಹುಟ್ಟಿದ್ವಾ, ಅಥವಾ ಕ ಕುರೂಪಿಯಾಗಿ ಹುಟ್ತೀವಿ ಅಂತ ನಾವು ಹುಟ್ಟಿದ್ವಾ? ಅದು ಹುಟ್ಟು ನಮ್ಮ ಕೈಲಿಲ್ಲ, ಸಾವು ನಮ್ಮ ಕೈಲಿಲ್ಲ, ಬಣ್ಣ ನಮ್ಮ ಕೈಲಿಲ್ಲ, ಜಾತಿ ನಮ್ಮ ಕೈಲಿಲ್ಲ, ನಾವು ಏನಾಗ್ತೀವಿ ಅಂತ ಅದು ನಮ್ಮ ಕೈಲಿಲ್ಲ. ಎಲ್ಲ ಒಂದೊಂದು ಮಾತಾಡ್ತೀವಿ, ಒಂದೊಂದು ಮಾಡ್ತೀವಿ, ಕೊನೆಯಲ್ಲಿ ಏನಾದರೂ ಆಗ್ತೀವಿ ಅಥವಾ ಏನೂ ಆಗದಿರೋ ಹೋಗ್ತೀವಿ, ಅಥವಾ ಅಲ್ಪ ಕಾಲದಲ್ಲೇ ಪ್ರಪಂಚನ ಬಿಟ್ಬಿಟ್ಟು ಹೋಗ್ಬಿಡ್ತೀವಿ. ಇದು ಮಾತ್ರ ನೋವು ನಮ್ಮ ಜೀವನದಲ್ಲಿ ಉಳ್ಕೊಳ್ಳುವಂಥದ್ದು. ನಿರಂತರವಾಗಿ ಆಶಾವಾದಿಗಳಾಗಿ ಇರಬೇಡಿ ಅಂತ ನಾನು ಹೇಳ ಹೇಳಲ್ಲ. ಅದೇ ಸಂಸ್ಕೃತ್ ಗಾದೆ ಒಂದಿದೆ, ಆಶಾ ಆಶಾ ಪರಮ ದುಃಖಂ, ನಿರಾಶಾ ನಿರಾಶಾ ಪರಮ ಸುಖಂ. ನಿರಾಶಾವಾದಿಯಾಗಿದ್ದರೆ ಏನಾದರೂ ದೊಡ್ಡದು ಬಂದಾಗಲೂ ಕೂಡ ಅದನ್ನ ಜೀರ್ಣಿಸ್ಕೋತೀರ.